ಹಿಂದೂ ಬಂಧುಗಳ ಇಫ್ತಿಯಾರ್ ಕೂಟ ಆಯೋಜನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಜಾಮಿಯಾ ಮಸೀದ್ ಹತ್ತಿರ ರಂಜಾನ್ ತಿಂಗಳು ಇರುವ ಕಾರಣ ಮುಸ್ಲಿಂ ಬಂಧುಗಳು ಇಡೀ ದಿನ ಉಪವಾಸ ಇರ್ತಾರೆ. ಸಂಜೆ ತಮ್ಮ ಉಪವಾಸ ಕಳೆಯಲು ಮಸೀದ್ಗೆ ಬಂದಿರುತ್ತಾರೆ. ಹಿಂದೂ ಬಂಧುಗಳು ಇಫ್ತಿಯಾರ್ ಕೂಟವನ್ನು ಆಯೋಜಿಸುವುದು ಭಾರತದ ಸಾಂಸ್ಕೃತಿಕ ವೈವಿಧ್ಯತೆಯ ಮತ್ತು ಸಾಮರಸ್ಯವನ್ನ ಎತ್ತಿ ತೋರಿಸುವ ಒಂದು ಸುಂದರ ಉದಾಹರಣೆಯಾಗಿದೆ. ಈ ರೀತಿಯ ಕಾರ್ಯಕ್ರಮಗಳು ವಿವಿಧ ಧರ್ಮಗಳ ನಡುವಿನ ಬಾಂಧವ್ಯವನ್ನ ಹೆಚ್ಚಿಸಲು ಮತ್ತು ಪರಸ್ಪರ ತಿಳುವಳಿಕೆಯನ್ನ ಬೆಳೆಸಲು ಸಹಾಯ ಮಾಡುತ್ತವೆ. ಇಫ್ತಿಯಾರ್ ಕೂಟದ ಬಗ್ಗೆ ಕೆಲವು ಮಾಹಿತಿಗಳು. ಸಾಂಸ್ಕೃತಿಕ ಸಾಮರಸ್ಯ. ಇಂತಹ ಕಾರ್ಯಕ್ರಮಗಳು ವಿವಿಧ ಧರ್ಮಗಳ ನಡುವಿನ ಬಾಂಧವ್ಯವನ್ನು ಹೆಚ್ಚಿಸಲು ಮತ್ತು ಪರಸ್ಪರ ತಿಳುವಳಿಕೆಯನ್ನ ಬೆಳೆಸಲು ಸಹಾಯ ಮಾಡುತ್ತದೆ. ಇದು ಭಾರತದ ಬಹುಸಂಸ್ಕೃತಿಯ ಪರಂಪರೆಯನ್ನ ಎತ್ತಿ ತೋರಿಸುತ್ತದೆ. ಸಮುದಾಯದ ಬಾಂಧವ್ಯ. ಇಫ್ತಿಯಾರ್ ಕೂಟ ವಿವಿಧ ಸಮುದಾಯಗಳ ಜನರು ಒಟ್ಟಿಗೆ ಸೇರಲು, ಪರಸ್ಪರ ಬೆರೆಯಲು ಒಂದು ಅವಕಾಶ ಒದಗಿಸುತ್ತದೆ. ಇದು ಸಮುದಾಯ ಬಾಂಧವ್ಯವನ್ನು ಬಲಪಡಿಸುವ ಸಹಾಯ ಮಾಡುತ್ತದೆ. ಧಾರ್ಮಿಕ ಸಹಿಷ್ಣುತೆ. ಧಾರ್ಮಿಕ ಕಾರ್ಯಕ್ರಮಗಳು ಧಾರ್ಮಿಕ ಸಹಿಷ್ಣುತೆ ಮತ್ತು ಪರಸ್ಪರ ಗೌರವವನ್ನು ಉತ್ತೇಜಿಸುತ್ತದೆ. ಇಂತಹ ವಿವಿಧ ಧರ್ಮಗಳ ನಡುವಿನ ಜಾತಿ ಮತ್ತು ಸಾಮರಸ್ಯ ಕಾಪಾಡಲು ಸಹಾಯ ಮಾಡುತ್ತದೆ. ಮಾನವೀಯತೆ. ಇಂತಹ ಕಾರ್ಯಕ್ರಮಗಳು ಮಾನವೀಯತೆ ಎನ್ನುವುದನ್ನು ಎತ್ತಿ ತೋರಿಸುತ್ತದೆ. ಇಫ್ತಿಯಾರ್ ಕೂಟ ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಬದಲಿಗೆ ಅವು ಸಾಮಾಜಿಕ ಒಗ್ಗಟ್ಟನ್ನು ಬಲಪಡಿಸುವ ಮತ್ತು ಪರಸ್ಪರ ತಿಳುವಳಿಕೆಯನ್ನು ಹೆಚ್ಚಿಸುವ ಒಂದು ಪ್ರಮುಖ ಸಾಧನವಾಗಿದೆ. ಇದರ ಭಾಗವಾಗಿ ಇಂದು ರಾಮದುರ್ಗದ ಪತ್ರಕರ್ತರಾದ ಮುತ್ತು ಕಮ್ಮಾರ್ ಮತ್ತು ಗಣ್ಯ ವ್ಯಾಪಾರಸ್ಥರಾದ ನವೀನ್ ಗದಗ್ ಹಾಗೂ ಸಂಜಿ ಆರ್ ಸಂಜು ಆರು ಅರಿವೆಂಚಿ ಇಂದು ಮಸೀದ್ ಹತ್ತಿರ ಮುಸ್ಲಿಂ ಬಂಧುಗಳಿಗೆ ಹಣ್ಣು ಹಂಪಲು ವಿತರಿಸಿ ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಮುತ್ತು ಕಮ್ಮಾರ್, ನವೀನ್ ಗದಗ್, ಸಂಜು ಅರಿವೆಂಚಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಕಟ್ಟಿ, ರಾಮದುರ್ಗ.